Healthy Little Champs ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಡಾಕ್ಟರ್ ಅಚ್ಯುತನ್ ಈಶ್ವರ್. ನನ್ನ ಸ್ಪೆಷಾಲಿಟಿ ರೋಗ ಬಂದ್ಬಿಟ್ಟು ಮದ್ದು ಇಲ್ಲದೆ ಗುಣ ಮಾಡೋದು. ನಾನು ಯೋಗ ಆ್ಯಂಡ್ ನ್ಯಾಚುರೋಪತಿಯಲ್ಲಿ ಸ್ಪೆಷಲೈಸೇಷನ್ ಮಾಡಿದ್ದೀನಿ. ಇದರಲ್ಲಿ ನಿಮಗೆ ಕಿಚನ್ ಒಳಗಡೆನೆ, ನಿಮ್ಮ ಕಿಚನ್ ಒಳಗಡೆನೆ, ನಿಮ್ಮ ಕುಕ್ಕಿಂಗ್ ಸ್ಟೈಲಲ್ಲೇ ನಿಮ್ಮ ಫ್ಯಾಮ್ಲಿಯ ಆರೋಗ್ಯ ಕಾಪಾಡಿಸ್ಬೋದು ಹೇಗೆ ಅಂತ ಹೇಳ್ಕೊಡ್ತೀವಿ. ಇವತ್ತು homemade noodles ಮಾಡ್ತೀವಿ. ನೂಡಲ್ಸ್ಗೂ ಹೆಲ್ತ್ಗೂ ಏನಪ್ಪಾ ಸಂಬಂಧ ಅಂತ ಕೇಳ್ಬೋದು, ಆದರೆ ಖಂಡಿತ ಸಂಬಂಧ ಇದೆ. ನೂಡಲ್ಸ್ ಅಂತ ಒಂದು ಡಿಶ್ಶು ಕೂಡ ನೀವು ಹೆಲ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿದರೆ 100% ಹೆಲ್ತಿಯಾಗಿ ಆಗತ್ತೆ. ಇವತ್ತು ನಾವು ಮೈದಾ ನೂಡಲ್ಸ್ ಜಾಗದಲ್ಲಿ ಗೋಧಿ ಹಿಟ್ಟಲ್ಲೇ ನೂಡಲ್ಸ್ ಮಾಡೋದು ಹೇಗೆ ಅಂತ ಹೇಳ್ತೀವಿ. ಇನ್ನೊಂದು ವಿಷಯ, ನೂಡಲ್ಸ್ ಎಲ್ಲ ಹಿಟ್ಟಿಂದ ಮಾಡೋದಾ, ತುಂಬ ಟೈಮ್ ಹಿಡಿಯುತ್ತೆ, ಅದೆಲ್ಲ ಮಾಡೋಕ್ಕೆ ಟೈಮ್ ಇಲ್ಲ ಅಂತ ಹೇಳ್ಬೋದು. ಬಟ್ ಇನ್ನೊಂದು ವಿಷಯ ಕೇಳ್ತೀನಿ, ನಿಮಗೆ ಚಪಾತಿ ಮಾಡೋಕ್ಕೆ ಟೈಮ್ ಇದ್ದರೆ ಅಷ್ಟು ಸಾಕು. ಚಪಾತಿ ಮಾಡೋ ಟೈಮಲ್ಲೇ ಹೇಗೆ ನೂಡಲ್ಸ್ ಮಾಡೋದು ಅಂತ ಇವತ್ತು ಹೇಳ್ಕೊಡ್ತೀನಿ. ಹೋಮ್ ಮೇಡ್ ನೂಡಲ್ಸ್ಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸಲ್ಲಿ ಫಸ್ಟ್ ಬಂದ್ಬಿಟ್ಟು ಗೋಧಿ ಹಿಟ್ಟು, ಮತ್ತು ಟೋಫು ಅಥವಾ ಸೋಯಾ ಪನ್ನೀರ್, ಪಾಲಕ್ ಸೊಪ್ಪು, ಟೊಮೆಟೊ ಪ್ಯೂರೆ, ಡೇಟ್ ಶುಗರ್ ಅಥವಾ ಖರ್ಜೂರ ಪುಡಿ, ಅರಿಶಿನ ಪುಡಿ, ಶುಂಠಿ ಪುಡಿ, ಗರಂ ಮಸಾಲ ಮತ್ತು ಆಲ್ಮಂಡ್ ಪೀಸಸ್ ಅಥವಾ ಬಾದಾಮಿ ಪೀಸು. ಫಸ್ಟು ಗೋಧಿ ಹಿಟ್ಟನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಹಿಟ್ಟು ಕಲಿಸ್ಬೇಕು. ನೀರು ಹಾಕೋದು ಚೂರು ಚೂರಾಗಿ ಹಾಕೊಂಬನ್ನಿ. ಈ ಥರ ಸ್ವಲ್ಪ ಗಟ್ಟಿಯಾಗಿ ನೀವು ರೆಡಿ ಮಾಡ್ಕೊಂಡ್ಬಿಟ್ರೆ ನೂಡಲ್ಸ್ಗೂ ಚೆನ್ನಾಗಿ ಬರುತ್ತೆ. ಈಗ ಹೆಂಗೆ ರೋಲ್ ಮಾಡೋದು, ಹೆಂಗೆ ಕಟ್ ಮಾಡೋದು ತೋರಿಸ್ತೀನಿ. ಚಪಾತಿ ಮಾಡ್ತೀರಲ್ವಾ, ಅದೇ ಥರ ಮಾಡಿ, ಏನೂ ವ್ಯತ್ಯಾಸ ಇಲ್ಲ, ಎಕ್ಸಾಕ್ಟ್ಲಿ ಸೇಮ್. ಈಗ ಈ ಒಂದು ಬಾಲ್ ಮಾಡಿಕೊಂಡು ಫ್ಲಾಟ್ ಮಾಡಿಕೊಂಡು ಇದು ಸ್ವಲ್ಪ ದೊಡ್ಡ ಚಪಾತಿಯಾಗಿ ರೋಲ್ ಮಾಡ್ತಾ ಇದ್ದೀನಿ ಅಷ್ಟೇ. ನಿಮಗೆ ನೂಡಲ್ಸ್ಗೆ ಸ್ವಲ್ಪ ಲೆಂತು ಜಾಸ್ತಿ ಇರಬೇಕು ಅಂದರೆ ಈ ಚಪಾತಿ ರೋಲ್ ಮಾಡಿದಾಗ ರೌಂಡ್ ಶೇಪಲ್ಲಿ ಮಾಡಬೇಡಿ, ಆದ್ದರಿಂದ ಸ್ವಲ್ಪ ಉದ್ದ ಶೇಪ್ ಮಾಡ್ಕೊಂಡ್ಬಿಟ್ರೆ ನಿಮಗೆ ಕಟ್ ಮಾಡಿದಾಗ ನೂಡಲ್ಸ್ ಕೂಡ ಸ್ವಲ್ಪ ಉದ್ದ ಉದ್ದ ಬರುತ್ತೆ, ಲಾಂಗಾಗಿ ಇರುತ್ತೆ, ಚೆನ್ನಾಗಿರುತ್ತೆ. ರೆಡಿ ಆಯಿತಾ? ಈಗ ಇದನ್ನು ಕಟ್ ಮಾಡಬೇಕು. ಈ ಪಿಜ್ಜಾ ಕಟ್ಟರಲ್ಲಿ ಚೆನ್ನಾಗಿ ಬರುತ್ತೆ, ನೀಟಾಗಿ ಬರುತ್ತೆ. ನಿಮ್ಮ ಸೈಜು ಎಷ್ಟು ಸೈಜ್ ಬೇಕೋ ಆರಾಮಾಗಿ ಮಾಡ್ಕೋಬೋದು. ನೈಫಲ್ಲಿ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೋಬೇಕು ಅಷ್ಟೆ, ಸ್ವಲ್ಪ ಹುಷಾರಾಗಿ ಮಾಡ್ಕೋಬೇಕು. ಮತ್ತು ಈಗ ಎಲ್ಲ ಕಟ್ ಮಾಡಾಯಿತು. ಇದು ತೆಗೆಯೋದ್ರಿಂದ ಮೊದಲು ಮುಖ್ಯವಾಗಿ ಏನು ಮಾಡಬೇಕು, ಇನ್ನೂ ಸ್ವಲ್ಪ ಹಿಟ್ಟು ಹಾಕೊಳ್ಳಿ ಮೇಲೆ, ಆವಾಗ ಅಂಟ್ಕೊಳ್ಳಲ್ಲ. ಒಂದೊಂದು ನೂಡಲ್ಸು ಒಂದೊಂದಿಗೆ ಅಂಟ್ಕೊಳ್ಳಲ್ಲ, ಸೆಪ್ರೇಟ್ ಸೆಪ್ರೇಟಾಗಿ ಇರುತ್ತೆ. ರೆಡಿ. ನೂಡಲ್ಸು ಚಪಾತಿ ಮಾಡಿ ಕಟ್ ಮಾಡಿದರೆ ನೂಡಲ್ಸು ಮುಗೀತು. ಈಗ ಅದು ಕುಕ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಈಗ ಇದು ಆನ್ ಮಾಡ್ತಾ ಇದ್ದೀನಿ. ನೀರು ಹಾಕಿಬಿಟ್ಟು ಆನ್ ಮಾಡಬೇಕು. ನೀರೀಗ ಬಿಸಿ ಆಗಿಬಿಟ್ಟಿದೆ. ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕೋದು ಶುರು ಮಾಡೋಣ. ಫಸ್ಟು ಬಂದ್ಬಿಟ್ಟು ಟೊಮೆಟೊ ಪ್ಯೂರೆ. ಇದು ಬಂದ್ಬಿಟ್ಟು ನಿಮ್ಮ ಮನೆಯಲ್ಲಿ ಟೊಮೆಟೊ ಹಣ್ಣು ತಗೊಂಡು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿದ್ರೆ ಪ್ಯೂರೆ ಆಗೋಗ್ಬಿಡುತ್ತೆ ಅಷ್ಟೇ.
ಈಗ ಮಸಾಲೆಗಳೆಲ್ಲ ಹಾಕೋಣ. ಫಸ್ಟು ಅರಿಶಿನ ಪುಡಿ, ಶುಂಠಿ ಪುಡಿ, ಗರಂ ಮಸಾಲ ಮತ್ತು ಡೇಟ್ ಶುಗರ್ ಅಥವಾ ಖರ್ಜೂರದ ಪುಡಿ, ಇದು ಒಂದು ಸ್ಪೂನ್ ಹಾಕ್ತಾ ಇದ್ದೀನಿ. ಮಸಾಲೆ ಎಲ್ಲ ಒಂದ್ಸತಿ ಮಿಕ್ಸ್ ಮಾಡಿಕೊಂಡು ಮತ್ತೆ ನೆಕ್ಸ್ಟು ಟೋಫು ಹಾಕೋಕ್ಕೆ ಹೋಗ್ತಾ ಇದ್ದೀನಿ. ನೆಕ್ಸ್ಟು ತರಕಾರಿ. ನಾನೀಗ ಪಾಲಕ್ ಸೊಪ್ಪು ಇಟ್ಟಿದ್ದೀನಿ. ಪಾಲಕ್ ಸೊಪ್ಪು ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿಬಿಟ್ಟು ಇದರಲ್ಲೇ ಆ್ಯಡ್ ಮಾಡ್ತಾ ಇದ್ದೀನಿ. ಒಳ್ಳೆ ಕುದಿ ಬಂದಿದೆ, ಆಲ್ಮೋಸ್ಟ್ ಪೂರ್ತಿ ಕುಕ್ ಆಗಿಬಿಟ್ಟಿದೆ. ಈಗ ಕರೆಕ್ಟಾಗಿದೆ. ಈ ಟೈಮಲ್ಲಿ ನಾವು ನೂಡಲ್ಸು ಆ್ಯಡ್ ಮಾಡೋಣ. ನೀವು ಮಾಮೂಲಿ ಪ್ಯಾಕೆಟ್ ನೂಡಲ್ಸ್ ಬಂದ್ಬಿಟ್ಟು ಆಲ್ರೆಡಿ ಸೆಮಿ ಕುಕ್ ಮಾಡಿ ಕೊಟ್ಟಿರ್ತಾರೆ. ನೀವು ಇವತ್ತು ಫ್ರೆಶ್ ಆಗಿ ನೂಡಲ್ಸ್ ಮಾಡ್ತಾ ಇರೋದ್ರಿಂದ ಹೇಗೆ ಕುಕ್ ಮಾಡೋದು ಅಂತ ಹೇಳ್ತೀನಿ, ಕರೆಕ್ಟಾಗಿ ಕೇಳ್ಕೊಳ್ಳಿ. ಸ್ವಲ್ಪ ನೀರಿನ ಅಂಶ ಕರೆಕ್ಟಾಗಿದೆಯಾ ಅಂತ ನೋಡ್ಕೋಬೇಕು. ಈಗ ಇದರಲ್ಲಿ ನೋಡಿ, ನೀರಿನ ಅಂಶ ಸ್ವಲ್ಪ ಕಮ್ಮಿನೇ ಇದೆ, ತುಂಬ ಇಲ್ಲ. ಅದರಿಂದ ಫಸ್ಟು ಇದರಲ್ಲಿ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ ಆ ನೂಡಲ್ಸ್ ಕುಕ್ ಮಾಡುವಷ್ಟಕ್ಕೆ. ಈಗ ನೀರು ಹಾಕಾಯ್ತು. ಸೆಕೆಂಡ್ ವಿಷಯ ಜ್ಞಾಪಕ ಇಟ್ಕೊಳ್ಳಿ, ಕುದಿ ಬರಲಿ. ಕುದಿ ಬರೋದ್ರಿಂದ ಮೊದಲು ನೀವು ನೂಡಲ್ಸ್ ಹಾಕೊಂಡ್ಬಿಟ್ರೆ ತಿರ್ಗಾ ಸೇಮ್ ಪ್ರಾಬ್ಲಮ್, ಮುದ್ದೆ ಟೈಪ್ ಆಗೋಗ್ಬಿಡುತ್ತೆ. ಸೊ ಫುಲ್ ಕುದಿ ಬರಲಿ, ಮತ್ತೆ ನೂಡಲ್ಸ್ ಹಾಕ್ಬಿಟ್ಟು 1 ನಿಮಿಷ 2 ನಿಮಿಷ ಕುಕ್ ಮಾಡೋದು ಅಷ್ಟೇ. ಅಷ್ಟಲ್ಲಿ ಕುಕ್ ಆಗೋಗ್ಬಿಡುತ್ತೆ. ಇಮಿಡಿಯೇಟಾಗಿ ಸ್ಟವ್ ಇಂದ ತೆಗೆದುಬಿಡಬೇಕು. ಸೊ ಅದರಿಂದ ಮೊದಲು ಬೇರೆ ಗಾರ್ನಿಷಿಂಗ್ ಐಟಮ್ಸ್ ಏನೇನು ಹಾಕಬೇಕು ಎಲ್ಲ ಹಾಕಿ ರೆಡಿಯಾಗಿ ಇಟ್ಬಿಡೋಣ. ಫಸ್ಟು ಬಂದ್ಬಿಟ್ಟು ಉಪ್ಪು ಮತ್ತು ನಮ್ಮ ಬಾದಾಮಿ ಪೀಸಸ್ಸು, ಆಲ್ಮಂಡ್ ಪೀಸಸ್. ಈಗ ವೆಯ್ಟ್ ಮಾಡಿ, ಕುದಿ ಬರಲಿ. ಬಂದ ತಕ್ಷಣ ನೂಡಲ್ಸ್ ಹಾಕೊಳ್ಳೋಣ. ಕುದಿ ಬಂದಿದೆ, ಈಗ ನೂಡಲ್ಸ್ ಹಾಕೋಣ. ನೂಡಲ್ಸು ಕುಕ್ ಆಗೋಯ್ತು, ಸ್ವಲ್ಪ ಎಲ್ಲ ಮೇಲೆ ಬಂತು ನೋಡಿ. ಅಷ್ಟೇ ಮುಗೀತು, ಆಫ್ ಮಾಡ್ತೀನಿ. ಈಗ ಸ್ಟವ್ ಇಂದ ತಗೊಂಡು ಪಾತ್ರೆಯಲ್ಲಿ ಹಾಕೋಬಹುದು. ಫೈನಲ್ ಟಚ್ಚು ಯಾವಾಗಲೂ ನಮ್ಮ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕೊಂಡ್ರೆ homemade noodles ready. Next ಎಪಿಸೋಡಲ್ಲಿ ಇದೇ ಥರ ಇನ್ನೊಂದು ಹೆಲ್ತಿ ಆ್ಯಂಡ್ ಟೇಸ್ಟಿ ಡಿಶ್ ಹೇಳ್ಕೊಡ್ತೀವಿ. ಮಿಸ್ ಮಾಡಬೇಡಿ, ಖಂಡಿತ ಬಂದು ನೋಡಿ. ಧನ್ಯವಾದ.